ಮೇಡಮ್, ಈ ಹೊಟ್ಟೆ ಬೊಜ್ಜೊಂದು ಕರಗೋದಿಲ್ಲ, ಅದನ್ನೊಂದು ಏನಾದ್ರು ಮಾಡಿ ಕಡಿಮೆ ಮಾಡಿಕೊಟ್ಬಿಡಿ ಅಂತ ಹೇಳಿ ಕೇಳ್ಕೊಂಡು ಬರೋರೇ ಜಾಸ್ತಿ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗಿನ ಕಾಲದಲ್ಲಿ ಒಂದು ಮದುವೆ ಆಗೋ ವಯಸ್ಸು ಅಂತಂದರೆ ಒಂದು 25-27 ವರ್ಷಕ್ಕೆ ಮದುವೆ ಆಗ್ತಾರೆ. ಆ ನಂತರದಲ್ಲಿ ಒಂದು 2-3 ವರ್ಷ ಮಕ್ಕಳು ಬೇಡ ಅಂತ ಹೇಳಿ ಸುಮ್ಮನೆ ಇರ್ತಾರೆ. ಅದಾದಮೇಲೆ ಮಕ್ಕಳು ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ, ಯೋಚನೆ ಮಾಡಿ, ನಿರ್ಧಾರ ಮಾಡಿ, ಅದಕ್ಕೆ ಪ್ರಯತ್ನ ಮಾಡಿ ಮಾಡೋ ತನಕ ಮತ್ತೊಂದು 2 ವರ್ಷ 1 ವರ್ಷ ಕಳೆಯುತ್ತೆ. ಲಕ್ಕಿದ್ರೆ ಒಂದೆರಡು ವರ್ಷದೊಳಗೆ ಮಗು ಆಗತ್ತೆ. ಆಮೇಲೆ ಒಂದು 3 ವರ್ಷ 4 ವರ್ಷ ಯಾವುದಕ್ಕೂ ಸಮಯ ಇರೋದಿಲ್ಲ. ಅಷ್ಟರಲ್ಲಾಗಲೇ ನಾವೊಂದು 36, 37, 40 ವರ್ಷದ ಹತ್ರ ಬಂದಿರ್ತೀವಿ ಅಲ್ವಾ? ಹೆಂಗಸರು ಆ ಸ್ಟೇಜಿಗೆ, ಆ ಏಜಿಗೆ ಬಂದಿರ್ತಾರೆ. ಈ 40 ವರ್ಷದ ಹತ್ತತ್ರ ಬಂದ ನಂತರದಲ್ಲಿ ಹೊಟ್ಟೆ ದೊಡ್ಡಕ್ಕೆ ಬೆಳೆದೋಗಿರುತ್ತೆ. ಪ್ರೆಗ್ನೆನ್ಸಿಯಿಂದ ಅಲ್ಲ, ಮತ್ತೊಂದು ಸಲ, ಆದರೆ ಹೊಟ್ಟೆ ಬೊಜ್ಜು ದೊಡ್ಡದಾಗಿ ಬೆಳ್ಕೊಂಡಿರತ್ತೆ. ಅಕಸ್ಮಾತ್ ಎರಡನೇ ಮಗುಗೆ ಅಥವಾ ಎರಡನೇ ಪ್ರೆಗ್ನೆನ್ಸಿಗೆ ಏನಾದರೂ ಪ್ರಯತ್ನ ಮಾಡಿದ್ರೆ ಅದು ಮತ್ತೊಂದಿಷ್ಟು ಉದ್ದ ಎಳೀತಾ ಹೋಗುತ್ತೆ ವಯಸ್ಸು ಅಲ್ವಾ? ಅದನ್ನೆಲ್ಲ ಬಿಡಿ, ಈಗ ವಿಷಯಕ್ಕೆ ಬರೋಣ. ಆ್ಯಕ್ಚುಲಿ ನಾವು ಈ ಒಂದು 40 ವರ್ಷದ ಆಸುಪಾಸಿನಲ್ಲಿ, 35 ವರ್ಷದ ನಂತರ ಅಥವಾ 40 ವರ್ಷದ ನಂತರ ಹೆಂಗಸರಲ್ಲಿ ಹೊಟ್ಟೆಯ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ನನ್ನ ಹತ್ರ ಬರೋ ಪೇಷಂಟ್ಸ್ಗಂತೂ, ಅದರಲ್ಲೂ ಹೆಂಗಸರಲ್ಲಿ ಬಾಕಿ ಪಾರ್ಟ್ ಎಲ್ಲ ಸರಿಯಾಗಿದೆ ಮೇಡಮ್, ಈ ಹೊಟ್ಟೆ ಬೊಜ್ಜೊಂದು ಕರಗೋದಿಲ್ಲ, ಅದನ್ನೊಂದು ಏನಾದ್ರು ಮಾಡಿ ಕಡಿಮೆ ಮಾಡಿಕೊಟ್ಬಿಡಿ ಅಂತ ಹೇಳಿ ಕೇಳ್ಕೊಂಡು ಬರೋರೇ ಜಾಸ್ತಿ. ಆದರೆ ಈ ಒಂದು ಏನು ಆ ಏಜ್ನಲ್ಲಿ ಹೊಟ್ಟೆ ಬೊಜ್ಜು ಯಾಕೆ ಅಷ್ಟು ಸ್ಟಬರ್ನ್ ಬೆಲ್ಲಿ ಫ್ಯಾಟ್ ಆಗಿ ಇದ್ದು ಬಿಡುತ್ತೆ, ಯಾಕೆ ಎಷ್ಟು ಪ್ರಯತ್ನ ಮಾಡಿದ್ರೂ ಹೋಗೋದಿಲ್ಲ ಅಂತಂದರೆ, ನಾವೀಗ ಬರೀ ಡಯಟಿಂಗೋ ಅಥವಾ ಯೋಗಾನೋ ಎಕ್ಸಸೈಸೋ ರಿಲ್ಯಾಕ್ಸೇಷನ್ನೋ ಇಂಥದಷ್ಟನ್ನೇ ನೋಡದೆ ಆ್ಯಕ್ಚುಲಿ ನಮ್ಮ ದೇಹದೊಳಗೆ ಏನಾಗ್ತಾ ಇದೆ ಅನ್ನೋವಂಥದ್ದನ್ನು ಸ್ವಲ್ಪ ವಿಚಾರ ಮಾಡೋಣ, ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋವನ್ನು ಅಥವಾ ಈ ವಿಷಯವನ್ನು ನಾನು 3 ಭಾಗಗಳಾಗಿ ವಿಂಗಡಿಸ್ತೀನಿ, 3 ವಿಡಿಯೋಗಳಲ್ಲಿ ಅದನ್ನು ವಿವರಿಸ್ತಾ ಹೋಗ್ತೀನಿ. ಇದಕ್ಕೆ ಫಸ್ಟು ಮೂಲಭೂತವಾದ ಕಾರಣ ಅಂತಂದರೆ, ನಮ್ಮಲ್ಲಿ ಉಂಟಾಗುವಂತಹ ಮೆನೋಪಾಸ್ ಅಥವಾ ಮುಟ್ಟು ನಿಲ್ಲುವಿಕೆ ಏನೊಂದು 40 ವರ್ಷ 45 ವರ್ಷ ಹತ್ತತ್ರ ಬರ್ತಾ ಇದೆ ಅಂತ ಅನ್ನೋವಾಗಲೇ ಮುಟ್ಟು ನಿಲ್ಲೋ ಸಂದರ್ಭ ಇವತ್ತಿನ ಕಾಲದಲ್ಲಿ ಇದೆ ಅಲ್ವಾ? ಸೊ ಹಾಗಾಗಿ ಈ ಮುಟ್ಟು ನಿಲ್ಲುವಂತಹ ಸಂದರ್ಭ ಬಂದಾಗ, ಎದುರಾದಾಗ ನಮ್ಮ ಓವರಿಗಳು ಅಥವಾ ಅಂಡಾಶಯಗಳು ರಿಟೈರ್ಮೆಂಟಿಗೆ ಹೋಗ್ಬಿಡ್ತವೆ. ಈಗ ಗೌರ್ಮೆಂಟ್ ಜಾಬಲ್ಲಿರೋರಿಗೆ ಅಥವಾ ಬೇರೆ ಯಾವುದೇ ಒಂದು ಜಾಬಲ್ಲಿರೋರಿಗೆ ಎಲ್ಲರಿಗೂ ಗೊತ್ತಿದೆ, 60 ವರ್ಷಕ್ಕೆ ರಿಟೈರ್ಮೆಂಟ್ ಅಲ್ವಾ? ಸೊ ಹಾಗಾಗಿ ನಮ್ಮಲ್ಲಿ ಈ ಒಂದು ಮೆನೋಪಾಸ್ ಅಥವಾ ಮುಟ್ಟು ನಿಲ್ಲುವಿಕೆ ಬಂದಾಗ ನಮ್ಮ ಓವರಿಗಳು ಕೂಡ ಹಾಗೆ ರಿಟೈರ್ಮೆಂಟಿಗೆ ಹೋಗ್ಬಿಡ್ತವೆ. ಹೀಗೆ ರಿಟೈರ್ಮೆಂಟಿಗೆ ಹೋದಾಗ ನಮಗೆ ಬೇಕಾಗಿರುವಂತಹ ಮುಖ್ಯವಾದ ಹಾರ್ಮೋನ್ಗಳು ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್, ಇವು ಸರಿಯಾಗಿ ಉತ್ಪಾದನೆ ಆಗೋದಿಲ್ಲ. ಆಗ ನಮ್ಮ ದೇಹ ಏನು ಮಾಡುತ್ತೆ, ಅಡ್ರಿನಲ್ ಗ್ಲ್ಯಾಂಡ್ ಹತ್ರ ಹೋಗ್ಕೊಂಡು ನಾನು ರಿಟೈರ್ಮೆಂಟಿಗೆ ಹೋಗ್ತಾ ಇದ್ದೀನಪ್ಪ, ನನ್ನ ಕೈಲಿ ಇನ್ನೀ ಹಾರ್ಮೋನ್ ಉತ್ಪಾದನೆ ಮಾಡೋದಕ್ಕಾಗೋದಿಲ್ಲ, ನೀನು ಉತ್ಪಾದನೆ ಮಾಡು, ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳ್ಬಿಡತ್ತೆ. ಈಗ ಅಡ್ರಿನಲ್ ಗ್ಲ್ಯಾಂಡ್ ಮೇಲೆ ಜಾಸ್ತಿ ಒತ್ತಡ ಬೀಳುತ್ತೆ, ಪ್ರೆಷರ್ ಅಲ್ವಾ? ಅಂದರೆ ಅಡ್ರಿನಲ್ ಗ್ಲ್ಯಾಂಡು ಬೇರೆ ಬೇರೆ ಹಾರ್ಮೋನ್ಗಳನ್ನು ಉತ್ಪತ್ತಿ ಮಾಡುತ್ತೆ. ಆದರೆ ಈ ಎಕ್ಸ್ಟ್ರಾ ಲೋಡ್ ಬಂತಲ್ಲ, ಈಗ ಆಫೀಸಲ್ಲಿ ನಿಮಗೆ ನಿಮ್ಮದೇ ಆದಂತಹ ಒಂದಿಷ್ಟು ಕೆಲಸಗಳನ್ನು ಮಾಡ್ಕೊಂಡು ಹೋಗೋ ರೂಢಿ ಆಗಿರುತ್ತೆ. ಅದನ್ನು ಬಿಟ್ಬಿಟ್ಟು ಜಾಸ್ತಿ ಬೇರೆ ಒಂದಿಷ್ಟು ಫೈಲ್ ಬಂತು, ಇದನ್ನು ಸರಿ ಮಾಡು, ಇದನ್ನು ಫಾಲೋ ಮಾಡು, ಸಾಲ್ವ್ ಮಾಡು, ಅಥವಾ ಈ ಫೈಲ್ನು ಮುಗಿಸು, ಆ ಕೆಲಸವನ್ನು ಮುಗಿಸು ಅಂತ ಕೊಟ್ಬಿಟ್ರೆ ನಿಮಗೆ ಒತ್ತಡ ಜಾಸ್ತಿ ಆಗತ್ತಲ್ವಾ? ಇಲ್ಲಾಂದರೆ ಮನೆಗೆ ಯಾರು ಗೆಸ್ಟ್ ಬಂದರು ಅಂತ ತಿಳ್ಕೊಳ್ಳಿ, ನಿಮಗೆ 3 ಜನಕ್ಕೆ ಅಥವಾ 4 ಜನಕ್ಕೆ ಅಡುಗೆ ಮಾಡಿ ಅಭ್ಯಾಸ, ಒಂದು 10 ಜನ ಎಕ್ಸ್ಟ್ರಾ ಬಂತರು ಅಂತಂದರೆ ಅದು ಆ್ಯಡೆಡ್ ಪ್ರೆಷರ್ ಅಲ್ವಾ? ಸೊ ಹಾಗೇನೆ ನಮ್ಮ ಅಡ್ರಿನಲ್ ಗ್ಲ್ಯಾಂಡ್ಗಳಿಗೆ ಅದು ತುಂಬ ಒತ್ತಡವನ್ನು ಹೇರುತ್ತೆ, ಪ್ರೆಷರ್ ಕೊಡುತ್ತೆ, ಸ್ಟ್ರೆಸ್ ಆಗುತ್ತೆ. ಅದರಿಂದ ಈವನ್ ಸ್ಟ್ರೆಸ್ ಹಾರ್ಮೋನನ್ನು ಕೂಡ ಈ ಅಡ್ರಿನಲ್ ಗ್ಲ್ಯಾಂಡ್ಗಳು ಉತ್ಪಾದನೆಯನ್ನು ಮಾಡ್ತವೆ. ಅದನ್ನು ನಾವು ಕಾರ್ಟಿಸಾಲ್ ಅಂತ ಕರಿತೀವಿ. ಈ ಕಾರ್ಟಿಸಾಲ್ ಏನು ಮಾಡತ್ತಪ್ಪ ಅಂತಂದರೆ ನಮ್ಮಲ್ಲಿ ಅಲರ್ಟ್ನೆಸ್ಸನ್ನು ಜಾಸ್ತಿ ಮಾಡುತ್ತೆ. ಅಂದರೆ ಈಗ ಸಪೋಸ್ ಫಾರ್ ಎಕ್ಸಾಂಪಲ್ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಥವಾ ಒಂದು ವಿಷಯವನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತಂದರೆ ನನ್ನಲ್ಲಿ ಕಾರ್ಟಿಸಾಲ್ ಕೆಲಸ ಮಾಡ್ತಾ ಇದೆ, ನಾನು ಅಲರ್ಟ್ ಆಗಿದ್ದೀನಿ ಅಂತ ಅರ್ಥ. ಬೆಳಗ್ಗಿನ ಸಮಯದಲ್ಲಿ ಕಾರ್ಟಿಸಾಲ್ನ ಪ್ರಮಾಣ ಜಾಸ್ತಿ ಇರುತ್ತೆ, ಯಾಕಂದರೆ ನಮ್ಮನ್ನು ಚಟುವಟಿಕೆಯಿಂದ ಇಡಬೇಕು ದಿನದ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಅಲ್ವಾ? ಸೊ ಹಾಗಾಗಿ ಕಾರ್ಟಿಸಾಲ್ ಪ್ರಮಾಣ ಬೆಳಗ್ಗಿನಲ್ಲಿ ಜಾಸ್ತಿ ಇರುತ್ತೆ, ಸಂಜೆ ಆದಾಗ ಕಡಿಮೆ ಆಗ್ತಾ ಹೋಗುತ್ತೆ. ಆ ನಂತರದಲ್ಲಿ ಮೆಲನಿನ್ ಹಾರ್ಮೋನ್ ಜಾಸ್ತಿ ಉತ್ಪಾದನೆಯಾಗಿ ನಿದ್ರೆ ಬರ್ಸುತ್ತೆ. ಈ ನಿದ್ರೆಗೂ ಮತ್ತು ಸ್ಟ್ರೆಸ್ಸಿಗೂ ಅವಿನಾಭಾವ ಸಂಬಂಧ ಇದೆ. ಅದ್ರ ಬಗ್ಗೆ ನಾನೊಂದು ಸಪ್ರೇಟಾಗಿ ಒಂದು ವಿಡಿಯೋನೇ ಮಾಡಿದ್ದೀನಿ, ಇಲ್ಲಿ ಐ ಕಾರ್ಡನ್ನು ಇನ್ಸರ್ಟ್ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಸೊ ಈ ಕಾರ್ಟಿಸಾಲ್ ಏನು ಮಾಡತ್ತಪ್ಪ ಅಂತಂದರೆ ಅದಕ್ಕೆ ಒಂದು ನಮ್ಮನ್ನು ಅಲರ್ಟ್ ಆಗಿರುವಂಥದ್ದು ಅಥವಾ ನಮ್ಮನ್ನು ಎಚ್ಚರವಾಗಿ ಇಡುವಂಥ ಒಂದು ಕೆಲಸ. ಇನ್ನೊಂದು ಎರಡನೇದು, ಫನಿ ಥಿಂಗ್ ಅಂತಂದರೆ ಬೊಜ್ಜು ಮಾಡೋ ಅಂಥದ್ದು ಅಥವಾ ಕೊಬ್ಬನ್ನು ಶೇಖರಣೆ ಮಾಡೋ ಇಡುವಂತಹ ಕೆಲಸ ಕೂಡ ಅದು ಮಾಡತ್ತೆ ನೋಡಿ ಅಲ್ವಾ. ಒಂದು ಹಾರ್ಮೋನ್ ಎರಡು ಕೆಲಸ ಮಾಡುತ್ತೆ, ಅದರಲ್ಲೂ ನಮಗೆ ಬೇಡದೇ ಇರೋ ಒಂದು ಕೆಲಸ ಇದು. ಅಲರ್ಟ್ ಆಗಿ ಇಡಬೇಕು ನಮ್ಮನ್ನು, ಹೌದು, ಆದರೆ ನಮಗೆ ಬೊಜ್ಜು ಆಗುವಂಥದ್ದು ಬೇಡವಲ್ಲ, ಬಟ್ ಅದ್ರ ಕೆಲಸ ಅದು ಮಾಡಿಬಿಡತ್ತೆ. ಹಾಗಾಗಿ ಈ ಅಡ್ರಿನಲ್ ಕಾರ್ಟೆಕ್ಸ್ನಲ್ಲಿ ಅದ್ರ ಕೆಲಸದ ಜೊತೆ ಜೊತೆಗೆ ಈ ಎಕ್ಸ್ಟ್ರಾ ಹಾರ್ಮೋನ್, ಈ ಎಕ್ಸ್ಟ್ರಾ ಲೋಡ್ ಬಿದ್ದಾಗ, ಹಾರ್ಮೋನ್ಗಳನ್ನು ಉತ್ಪಾದನೆ ಮಾಡುವಂತಹ ಲೋಡ್ ಬಿದ್ದಾಗ ಅದು ಒಂದೊಂದ್ಸಲ ಏನು ಮಾಡುತ್ತೆ ಅಂದರೆ ಅಬ್ರಪ್ಟಾಗಿ ಅಥವಾ ಹಠಾತ್ತಾಗಿ ಹಿಂಗೆ ಕಾರ್ಟಿಸಾಲನ್ನು ಉತ್ಪಾದನೆ ಮಾಡಿಬಿಡುತ್ತೆ. ಆವಾಗ ಏನಾಗುತ್ತೆ, ಈ ಸಡನ್ ಏರ ಕಾರ್ಟಿಸಾಲ್ ಹೆಚ್ಚಾಗೋದು ಅಥವಾ ಲೋ ಲೆವೆಲಿಗೆ ಹೋಗೋದು, ಇವುಗಳಿಂದ ಹೆಚ್ಚಾಗಿ ಕಾರ್ಟಿಸಾಲ್ ಒಂದೊಂದ್ಸಲ ಉತ್ಪಾದನೆ ಆಗೋದ್ರಿಂದ ಸಹ ಹೆಚ್ಚಿನ ಕೊಬ್ಬಿನ ಶೇಖರಣೆ ಆಗ್ತಾ ಹೋಗುತ್ತೆ ನಮ್ಮಲ್ಲಿ. ಅದರಲ್ಲೂ ಹೆಚ್ಚಾಗಿ ಈ ಭಾಗದಲ್ಲಿ ಮಿಡ್ರಿಫ್ ಅಂತೀವಲ್ಲ ನಾವು, ಹೊಟ್ಟೆಯ ಭಾಗ, ಸೊಂಟದ ಭಾಗ, ಈ ಭಾಗದಲ್ಲಿ ಹೆಚ್ಚು ಶೇಖರಣೆ ಆಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ನಾವು ಈ ಕಾರ್ಟಿಸಾಲ್ ಲೆವೆಲನ್ನು, ಇದಕ್ಕೆ ಪರಿಹಾರ ಅಂತಂದರೆ ಅದೇನೆ, ಕಾರ್ಟಿಸಾಲ್ ಲೆವೆಲನ್ನು ಕಡಿಮೆ ಮಾಡ್ಕೊಳ್ತಾ ಹೋಗಬೇಕು. ಕಾರ್ಟಿಸಾಲ್ ಲೆವೆಲನ್ನು ಅಥವಾ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ತಾ ಹೋದರೆ ಇದು ಒಂದು ಹಂತದಲ್ಲಿ ನಾವು ಇದನ್ನು ಸರಿಯಾಗಿ ನಮ್ಮ ಒಂದು ಹತೋಟಿಯಲ್ಲಿ ಇಟ್ಕೊಳ್ಬಹುದು. ಅದ್ರ ಜೊತೆ ಜೊತೆಗೆ ಯೋಗ ಮಾಡಿ, ವ್ಯಾಯಾಮ ಮಾಡಿ, ಚಟುವಟಿಕೆಯಿಂದ ಇರಿ, ವಾಕಿಂಗಿಗೆ ಹೋಗಿ, ಅಥವಾ ಒಂದು ಏನು ಯೋಗ ಕ್ಲಾಸಿಗೆ ಜಾಯ್ನ್ ಆಗಿ ಅಥವಾ ಜಿಮ್ಮಿಗೆ ಜಾಯ್ನ್ ಆಗಿ, ರಿಲ್ಯಾಕ್ಸೇಷನ್ ಟೆಕ್ನಿಕ್ಸನ್ನು ಯೂಸ್ ಮಾಡಿ, ಇದನ್ನೆಲ್ಲ ಮಾಡೋದ್ರಿಂದ ಇದು ಒಟ್ಟೊಟ್ಟಿಗೆ ಅದರ ಪ್ರಭಾವವನ್ನು ನಮ್ಮ ಮೇಲೆ ಬೀರ್ತಾ ಹೋಗುತ್ತೆ. ಹಾಗಾದರೆ ಈಗ ಕಾರ್ಟಿಸಾಲನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತಂದರೆ ಅಶ್ವಗಂಧದ ಉಪಯೋಗ. ಅಶ್ವಗಂಧದ ಪುಡಿ ಸಿಗುತ್ತೆ ನಮಗೆ, ಅವೈಲೇಬಲ್ ಇದೆ ಅಲ್ವಾ. ಸೊ ಈ ಅಶ್ವಗಂಧದ ಪುಡಿಯನ್ನು ಒಂದು ಚಮಚ ರಾತ್ರಿ ಮತ್ತು ಬೆಳಗ್ಗೆ ಬಿಸಿಯಾದ ಹಾಲಿಗೆ ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಅದು ತುಂಬ ಚೆನ್ನಾಗಿ ಕಾರ್ಟಿಸಾಲ್ ಲೆವೆಲ್ಸನ್ನು ಕಡಿಮೆ ಮಾಡೋದಕ್ಕೆ ಇರುವಂತಹ ಒಂದು ರಾಮಬಾಣ. ಹಾಗಾಗಿ ಅಶ್ವಗಂಧದ ಉಪಯೋಗವನ್ನು ನೀವು ಮಾಡಬೇಕು. ಇನ್ನು ಒತ್ತಡ ನಿರ್ವಹಣೆಗೆ ನಾನು ಈಗಾಗಲೇ ಹೇಳಿದೆ, ಏನು ಯೋಗದ ಅಭ್ಯಾಸವನ್ನು ಮಾಡಬಹುದು, ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಬಹುದು. ಅದರಲ್ಲೂ ಭ್ರಾಮರಿ ಪ್ರಾಣಾಯಾಮದ ಅಭ್ಯಾಸ, ಭ್ರಾಮರಿ ಪ್ರಾಣಾಯಾಮದ ಅಭ್ಯಾಸವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಒಂದು ಚಿಕ್ಕ ವಿಡಿಯೋ ಕ್ಲಿಪ್ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ ಇಲ್ಲಿ. ಅದನ್ನು ನೀವು ಅಭ್ಯಾಸವನ್ನು ಮಾಡ್ತಾ ಹೋಗ್ಬೋದು, ಅದರಿಂದ ಒತ್ತಡ ನಿರ್ವಹಣೆ ಆಗತ್ತೆ.
ಇನ್ನು ಮೂರನೇದಾಗಿ ಧ್ಯಾನದ ಅಥವಾ ಮೆಡಿಟೇಷನ್ನ ಅಭ್ಯಾಸವನ್ನು ಮಾಡಬಹುದು. ಅದರಲ್ಲೂ ಧ್ಯಾನ ಮುದ್ರೆಯನ್ನು ಉಪಯೋಗಿಸಿ ನೀವು ಮೆಡಿಟೇಷನನ್ನು ಮಾಡಬಹುದು. ಹೇಗಪ್ಪ ಅಂತಂದರೆ, ನಿಮ್ಮ ಬಲಕೈಯ ಮೇಲೆ ಎಡಕೈಯನ್ನು ಇಟ್ಟುಬಿಟ್ಟು ಹೀಗೆ, ಹೆಂಗಸರಾದರೆ ಬಲಕೈಯ ಮೇಲೆ ಎಡಕೈ, ಅಂದರೆ ಎಡಗೈ ಮೇಲಿರಬೇಕು, ಬಲಕೈ ಕೆಳಗಡೆ ಇರಬೇಕು. ಇದನ್ನು ನಾವು ಧ್ಯಾನ ಮುದ್ರೆ ಅಂತ ಕರಿತೀವಿ. ನೀವು ಬುದ್ಧನ ಪ್ರತಿಮೆಗಳನ್ನು ನೋಡಿದ್ರೆ ಆತ ಧ್ಯಾನ ಮುದ್ರೆಯಲ್ಲಿರ್ತಾನೆ. ಇನ್ನು ಗಂಡಸರಾದರೆ ಉಲ್ಟಾ, ಬಲಗೈ ಮೇಲಿರಬೇಕು, ಎಡಗೈ ಕೆಳಗಡೆ ಇರಬೇಕು. ಈ ರೀತಿಯಲ್ಲಿ ಇಟ್ಕೊಂಡ್ಬಿಟ್ಟು ಮೆಡಿಟೇಷನನ್ನು ಮಾಡೋದ್ರಿಂದ ಅಥವಾ ಈ ಮುದ್ರೆಯ ಅಭ್ಯಾಸವನ್ನು ಮಾಡೋದ್ರಿಂದ ಸಹ ಒತ್ತಡವನ್ನು ತುಂಬ ಚೆನ್ನಾಗಿ ನಾವು ಕಂಟ್ರೋಲಿಗೆ ತಂದುಕೊಳ್ಬಹುದು. ಇನ್ನು ಸರಿಯಾದಂತಹ ಆಹಾರ ಕ್ರಮ, ಚಟುವಟಿಕೆಯಿಂದ ಕೂಡಿದಂತಹ ಜೀವನ ನಿರ್ವಹಣೆ, ನಿದ್ರೆ ಸರಿಯಾಗಿ ಮಾಡುವಂಥದ್ದು. ನಾನು ಆಲ್ರೆಡಿ ಆವಾಗಲೇ ಹೇಳಿದ ಹಾಗೆ ನಿದ್ರೆಗೂ ಮತ್ತು ಒತ್ತಡಕ್ಕೂ ಕಾರ್ಟಿಸಾಲ್ ಲೆವೆಲ್ಸಿಗೂ ನಮ್ಮ ಬೊಜ್ಜಿಗೂ ಎಲ್ಲದಕ್ಕೂ ಒಂದಕ್ಕೊಂದಕ್ಕೊಂದಕ್ಕೆ ಕೊಂಡಿ. ಹಾಗಾಗಿ ಈ ಒಂದು ನಿದ್ರೆಯನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ, ಸರಿಯಾದ ಪ್ರಮಾಣದಲ್ಲಿ ನಿದ್ರೆಯನ್ನು ಮಾಡೋದ್ರಿಂದ ಸಹ ನಾವು ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಬೋದು ಅಂದರೆ ಆಶ್ಚರ್ಯ ಆಗಲ್ವಾ ನಿಮಗೆ? ಸೊ ಹಾಗಾಗಿ ಆದಷ್ಟು ಅದನ್ನು ಸರಿಯಾಗಿ ಅನುಸರಿಸ್ಕೊಂಡು ಹೋಗಬೇಕು. ಈ ಎಲ್ಲ ವಿಧಾನಗಳನ್ನು ಮಾಡೋದ್ರಿಂದ ನಾವು ಹೊಟ್ಟೆಯ ಬೊಜ್ಜು, ಸ್ಪೆಷಲಿ ಹೆಂಗಸರಲ್ಲಿ 40 ವರ್ಷದ ನಂತರ ಕಾಣುವಂತಹ ಹೊಟ್ಟೆಯ ಬೊಜ್ಜನ್ನು ನಿವಾರಣೆ ಮಾಡ್ಕೊಳ್ತಾ ಹೋಗಬಹುದು. ಇದು ಒಂದು ಪಾರ್ಟ್ ಆಯಿತು. ಇನ್ನೂ ಎರಡು ಆಸ್ಪೆಕ್ಟ್ಗಳಿದೆ ಇದಕ್ಕೆ, ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಷಯವನ್ನು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಇಂತಹ ಮಾಹಿತಿಪೂರ್ಣ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಆರೋಗ್ಯವಾಗಿರಿ, ನಗ್ನಾಗ್ತಾ ಇರಿ. ನಮಸ್ಕಾರ.